ಕಾಡಿಗೆ ಹೋಗಿ ಶಿಕಾರಿ ಮಾಡಲು ಹೋದ ಯುವಕ ತಾನೇ ಶಿಕಾರಿಯಾದ ಘಟನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿದೆ. ಬೇಟೆಗೆಂದು ತೆರಳಿದ ತೀರ್ಥಹಳ್ಳಿಯ ಬಸವಾನೆ ಸಮೀಪದ ಕೊಳವಾರ ಗ್ರಾಮದ ಗೌತಮ್ ಎಂಬ ಯುವಕ ಮಿಸ್ ಫೈರ್ನಿಂದ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾನೆ. ಗೌತಮ್ ತನ್ನ 4 ಜನ ಸ್ನೇಹಿತರ ಜೊತೆ ಶಿಕಾರಿಗಾಗಿ ಅರಣ್ಯದಲ್ಲಿ ಸುತ್ತಾಡುವ ವೇಳೆ ಕಾಲು ಜಾರಿ ಬಿದ್ದು ಗುಂಡು ಆತನಿಗೆ ತಾಗಿ ಮೃತಪಟ್ಟಿದ್ದಾನೆ. ಕೂಡಲೇ ಆಸ್ಪತ್ರೆಗೆ ಸೇರಿಸುವ ಪ್ರಯತ್ನ ನಡೆದರೂ ಅದು ಫಲ ನೀಡದೆ ಕೊನೆಯುಸಿರು ಎಳೆದಿದ್ದಾನೆ. ಈ ಕುರಿತು ತೀರ್ಥಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾಡಿಗೆ ಹೋಗಿ ಶಿಕಾರಿ ಮಾಡಲು ಹೋದ ಯುವಕ ತಾನೇ ಶಿಕಾರಿಯಾದ ಘಟನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿದೆ. ಬೇಟೆಗೆಂದು ತೆರಳಿದ ತೀರ್ಥಹಳ್ಳಿಯ ಬಸವಾನೆ ಸಮೀಪದ ಕೊಳವಾರ ಗ್ರಾಮದ ಗೌತಮ್ ಎಂಬ ಯುವಕ ಮಿಸ್ ಫೈರ್ನಿಂದ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾನೆ. ಗೌತಮ್ ತನ್ನ 4 ಜನ ಸ್ನೇಹಿತರ ಜೊತೆ ಶಿಕಾರಿಗಾಗಿ ಅರಣ್ಯದಲ್ಲಿ ಸುತ್ತಾಡುವ ವೇಳೆ ಕಾಲು ಜಾರಿ ಬಿದ್ದು ಗುಂಡು ಆತನಿಗೆ ತಾಗಿ ಮೃತಪಟ್ಟಿದ್ದಾನೆ. ಕೂಡಲೇ ಆಸ್ಪತ್ರೆಗೆ ಸೇರಿಸುವ ಪ್ರಯತ್ನ ನಡೆದರೂ ಅದು ಫಲ ನೀಡದೆ ಕೊನೆಯುಸಿರು ಎಳೆದಿದ್ದಾನೆ. ಈ ಕುರಿತು ತೀರ್ಥಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾಡಿಗೆ ಹೋಗಿ ಶಿಕಾರಿ ಮಾಡಲು ಹೋದ ಯುವಕ ತಾನೇ ಶಿಕಾರಿಯಾದ ಘಟನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿದೆ. ಬೇಟೆಗೆಂದು ತೆರಳಿದ ತೀರ್ಥಹಳ್ಳಿಯ ಬನವಾಸಿ ಸಮೀಪದ ಕೊಳವಾರ ಗ್ರಾಮದ ಗೌತಮ್ ಎಂಬ ಯುವಕ ಮಿಸ್ಫೈರ್ನಿಂದ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾನೆ. ಗೌತಮ್ ತನ್ನ 4 ಜನ ಸ್ನೇಹಿತರ ಜೊತೆ ಶಿಕಾರಿಗಾಗಿ ಅರಣ್ಯದಲ್ಲಿ ಸುತ್ತಾಡುವ ವೇಳೆ ಕಾಲು ಜಾರಿ ಬಿದ್ದು ಗುಂಡು ಆತನಿಗೆ ತಾಕಿ ಮೃತಪಟ್ಟಿದ್ದಾನೆ. ಕೂಡಲೇ ಆಸ್ಪತ್ರೆಗೆ ಸೇರಿಸುವ ಪ್ರಯತ್ನ ನಡೆಯುತ್ತಾದರೂ ಅದು ಫಲ ನೀಡದೆ ಕೊನೆಯುಸಿರು ಎಳೆದಿದ್ದಾನೆ. ಈ ಕುರಿತು ತೀರ್ಥಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.